ಹಾಯ್ ಗೆಳೆಯರೇ, Rajaput Blaster YouTube ಚಾನಲ್ಗೆ ತಮಗೆ ಸ್ವಾಗತ. ನೋಡಿ ಗೆಳೆಯರಲ್ಲಿ, ಯಾದಗಿರಿ ಜಿಲ್ಲೆಯ ವಿವಿಧ ನ್ಯಾಯಾಲಯಗಳಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ಖಾಲಿ ಇರುವ ಜವಾನ ಹುದ್ದೆಗಳ ನೇರ ನೇಮಕಾತಿ ಕುರಿತು ಈ ಅಧಿಸೂಚನೆ ಬಂದಿದೆ. ಆಸಕ್ತರು ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಇನ್ನು ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ಈ ಹುದ್ದೆಯ ಸಂಕ್ಷಿಪ್ತ ವಿವರವನ್ನು ನಾನು ನಿಮಗೆ ತಿಳಿಸಲು ಇಷ್ಟಪಡುತ್ತೇನೆ. ನೋಡಿ ಗೆಳೆಯರೆ, ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಲು ಆರಂಭ ದಿನಾಂಕ 16-1-2024. ಆನ್ಲೈನ್ ಮುಖಾಂತರ ಅರ್ಜಿಗಳನ್ನು ಸಲ್ಲಿಸಲು ಕೊನೆಯ ದಿನಾಂಕ 15 ಫೆಬ್ರವರಿ 2024. ಸಮಯ ರಾತ್ರಿ 11:59 ಗಂಟೆವರೆಗೆ ಮಾತ್ರ ಇರುತ್ತೆ. ಶುಲ್ಕ ಪಾವತಿಸಲು ಕಡೆಯ ದಿನಾಂಕ 16 ಫೆಬ್ರವರಿ 2024 ಆಗಿರುತ್ತೆ. ಈ ಮೂಲಕ ಯಾದಗಿರಿ ಜಿಲ್ಲೆಯ ವಿವಿಧ ನ್ಯಾಯಾಲಯಗಳಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ಖಾಲಿ ಇರುವ ಜವಾನ್ ಹುದ್ದೆಗಳಿಗೆ ಅರ್ಹ ಅಭ್ಯರ್ಥಿಗಳಿಂದ ಆನ್ಲೈನ್ ಮುಖಾಂತರ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಅಭ್ಯರ್ಥಿಗಳು ಅರ್ಜಿಯನ್ನು ಯಾದಗಿರಿ ಜಿಲ್ಲಾ ನ್ಯಾಯಾಲಯದ ಅಧಿಕೃತ ಜಾಲತಾಣವಾದ ಇಲ್ಲಿ ಕೆಳಗಡೆ ಒಂದು ಲಿಂಕ್ ಇದೆ, ಶೋ ಆಗ್ತಾ ಇದೆಯಲ್ಲ, ಅಲ್ಲಿ ನೀಡಲಾದ ಲಿಂಕ್ ಮುಖಾಂತರ ಇಲ್ಲಿ ನೀವು ಅರ್ಜಿಯನ್ನು ಹಾಕಬೇಕಾಗುತ್ತದೆ. ನೋಡಿ ಗೆಳೆಯರೇ, ಆನ್ಲೈನ್ ಹೊರತುಪಡಿಸಿ ಖುದ್ದಾಗಿ ಅಂಚೆ ಮೂಲಕ ಅಥವಾ ಇನ್ಯಾವುದೋ ರೀತಿಯಲ್ಲಿ ಅರ್ಜಿ ಸಲ್ಲಿಸಿದರೆ ಅದನ್ನು ಪರಿಗಣಿಸಲಾಗುವುದಿಲ್ಲ ಅಂತ ಒಂದು ಸೂಚನೆ ಕೊಟ್ಟಿದ್ದಾರೆ. ಒಟ್ಟು ಹುದ್ದೆಗಳು 21. ಇಲ್ಲಿ ವೇತನ ಶ್ರೇಣಿ ನೋಡಿದರೆ 17,000 ಮತ್ತು 18,600 ಹೀಗೆ ಇದೆ, ನೋಡಿಕೊಳ್ಳಿ. ಇಲ್ಲಿ ಮೀಸಲಾತಿ ವರ್ಗ ನೋಡಬೇಕಂದ್ರೆ ಪರಿಶಿಷ್ಟ ಜಾತಿಯವರಿಗೆ ಇಲ್ಲಿ ಇತರೆ ಪೋಸ್ಟ್ನಲ್ಲಿ ಒಂದು ಖಾಲಿ ಇದೆ. ಮಹಿಳೆಯಲ್ಲಿ ಒಂದು, ಗ್ರಾಮೀಣ ವಿಭಾಗದಲ್ಲಿ ಒಂದು, ಒಟ್ಟು ಪರಿಶಿಷ್ಟ ಜಾತಿಯಲ್ಲಿ ಒಟ್ಟು 3 ಹುದ್ದೆಗಳು ಖಾಲಿ ಇವೆ. ಇನ್ನು ಸಾಮಾನ್ಯದಲ್ಲಿ ಇತರೆ 2, ಮಹಿಳೆ 3, ಗ್ರಾಮೀಣ 3, ಅಂಗವಿಕಲ 1, ಒಟ್ಟು 9 ಹುದ್ದೆಗಳು ಸಾಮಾನ್ಯ ವರ್ಗದಲ್ಲಿ ಖಾಲಿ ಇವೆ. ಇನ್ನು ಪರಿಶಿಷ್ಟ ಪಂಗಡದಲ್ಲಿ ಇತರೆ 1, ಮಹಿಳೆ 1, ಗ್ರಾಮೀಣ ಮತ್ತು ಅಂಗವಿಕಲದಲ್ಲಿ ಯಾವುದೇ ರೀತಿಯ ಹುದ್ದೆಗಳು ಖಾಲಿ ಇಲ್ಲ. ಇಲ್ಲಿ ಒಟ್ಟು ಹುದ್ದೆಗಳು 2 ಆಗಿವೆ. ಇನ್ನು ಕಟಗೇರಿ 1 ಪ್ರವರ್ಗ 1 ಅಂತ ಇಲ್ಲಿ ಇತರೆ ಕೇವಲ 1 ಮಾತ್ರ ಇದೆ. ಮತ್ತು ಮಹಿಳಾ, ಗ್ರಾಮೀಣ, ಅಂಗವಿಕಲದಲ್ಲಿ ಯಾವುದೇ ರೀತಿಯ ಹುದ್ದೆಗಳು ಇಲ್ಲ. ಇಲ್ಲಿ ಒಟ್ಟು ಹುದ್ದೆ ಒಂದಾಗಿರುತ್ತೆ. ಇನ್ನು ಪ್ರವರ್ಗ 2A 2ರಲ್ಲಿ ಇಲ್ಲಿ ಇತರೆ 1, ಮಹಿಳೆ 1, ಗ್ರಾಮೀಣ 1, ಇಲ್ಲಿ ಒಟ್ಟು ಹುದ್ದೆಗಳು 3 ಆಗಿರ್ತವೆ. ಇನ್ನು ಪ್ರವರ್ಗ 2Bಯಲ್ಲಿ ಇತರೆ 1 ಮತ್ತು ಇತರೆ ಯಾವುದೇ ರೀತಿಯಾದ ಪ್ರವರ್ಗ ಥರ್ಡ್ ಎಯಲ್ಲಿ ಇತರೆ 1 ಹುದ್ದೆ ಖಾಲಿ ಇರುತ್ತೆ. ಇಲ್ಲಿ ಒಟ್ಟು 1 ಹುದ್ದೆ ಆಗಿರುತ್ತೆ. ಇನ್ನು ಪ್ರವರ್ಗ ಥರ್ಡ್ ಬಿಯಲ್ಲಿ ಇತರೆಯಲ್ಲಿ 1 ಹುದ್ದೆ ಖಾಲಿ ಇರುತ್ತೆ. ಇನ್ನು ಒಟ್ಟು ಯಾವುದೇ ರೀತಿಯ ಹುದ್ದೆ ಖಾಲಿ ಇರುವುದಿಲ್ಲ. ಇಲ್ಲಿ ನೋಡಿ, ಇಲ್ಲಿ ಇತರೆಯಲ್ಲಿ ಒಟ್ಟು 9 ಹುದ್ದೆಗಳು ಖಾಲಿ ಇರುತ್ತವೆ ಮತ್ತು ಮಹಿಳೆಯರಲ್ಲಿ 6 ಹುದ್ದೆಗಳು. ಇನ್ನು ಗ್ರಾಮೀಣ ಭಾಗ ಬಂದರೆ 5 ಹುದ್ದೆಗಳು ಖಾಲಿ ಇರುತ್ತವೆ. ಅಂಗವಿಕಲರಿಗೆ ಕೇವಲ 1 ಹುದ್ದೆ, ಒಟ್ಟು 21 ಹುದ್ದೆಗಳು ಖಾಲಿ ಇವೆ. ಇನ್ನು ಇಲ್ಲಿ ಅಂಗವಿಕಲರ ಹುದ್ದೆಗೆ ದೃಷ್ಟಿಮಾಂದ್ಯ ಅಭ್ಯರ್ಥಿಗಳಿಗೆ ಮೀಸಲಿರಿಸಿದ ಹುದ್ದೆಯಾಗಿದೆ ಅಂತ ಕೊಟ್ಟಿದ್ದಾರೆ. ಕೆಳಗಡೆ ಜವಾನ್ ಹುದ್ದೆಯ ವಿದ್ಯಾರ್ಥಿ, ಈ ಹುದ್ದೆಗೆ ನೀವು ಅರ್ಜಿ ಹಾಕಬೇಕಂದ್ರೆ ಏನೆಲ್ಲ ಅರ್ಹತೆಗಳಿವೆ ಎಂಬುದು ಇಲ್ಲಿ ನೋಡಿ. ಅರ್ಜಿಗಳನ್ನು ಭರ್ತಿ ಮಾಡಲು ನಿಗದಿಪಡಿಸಿದ ಕೊನೆಯ ದಿನಾಂಕದಂದು ಕರ್ನಾಟಕ ಸರ್ಕಾರದ ಕರ್ನಾಟಕದ ಪ್ರೌಢ ಶಿಕ್ಷಣ ಪರೀಕ್ಷಾ ಮಂಡಳಿಯಿಂದ ನಡೆಸುವ SLC ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿರಬೇಕು ಅಥವಾ ತತ್ಸಮಾನ ವಿದ್ಯಾರ್ಥಿಯನ್ನು ಹೊಂದಿರಬೇಕಂತ ಕೊಟ್ಟಿದ್ದಾರೆ. ಇನ್ನು ಎರಡನೇದಾಗಿ ಲಘು ವಾಹನ ಚಾಲನಾ ಪರವಾನಗಿ ಪತ್ರ ಅಂದರೆ ಡ್ರೈವಿಂಗ್ ಲೈಸೆನ್ಸ್ ಐಚ್ಛಿಕವಾಗಿರುತ್ತದೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೆಳಗಡೆ ವಿಶೇಷ ಸೂಚನೆ ಅಂತ ಇದೆ, ಅದನ್ನು ಒಮ್ಮೆ ಸರಿಯಾಗಿ ನೋಡಿಕೊಳ್ಳಿ. ಇನ್ನು ಹಾಗೆ ಕೆಳಗಡೆ ಜವಾನ್ ಹುದ್ದೆಯ ಆಯ್ಕೆ ವಿಧಾನ ಅಂತ ಇದೆ. ಯಾವ ರೀತಿ ಈ ಹುದ್ದೆಯನ್ನು ಆಯ್ಕೆ ಮಾಡಿಕೊಳ್ಳುತ್ತಿದ್ದಾರೆ ಅಂದರೆ, ಇಲ್ಲಿ ಕರ್ನಾಟಕ ಅಧೀನ ನ್ಯಾಯಾಲಯಗಳ ನಿಯಮಗಳು 1982 ಮತ್ತು ನಿಯಮಗಳು 2007ರ ಅನ್ವಯ ನೇರ ನೇಮಕಾತಿಯ ಮೂಲಕ ಈ ಹುದ್ದೆಗೆ ಆಯ್ಕೆಯನ್ನು ಮಾಡಿಕೊಳ್ಳುತ್ತಾರೆ ಅಂತ ಹೇಳಲಾಗಿದೆ. ಮತ್ತು ಅರ್ಹತಾ ಪರೀಕ್ಷೆಯಲ್ಲಿ ಗಳಿಸಿರುವ ಒಟ್ಟು ಶೇಕಡಾವಾರು ಅಂಕಗಳ ಆಧಾರದ ಮೇಲೆ ಒಂದು ಹುದ್ದೆಗೆ 10 ಅಭ್ಯರ್ಥಿಗಳಂತೆ, ಅಂದರೆ 1:10 ಅನುಪಾತದಲ್ಲಿ ಹೆಚ್ಚು ಅಂಕ ಪಡೆದ ಅಭ್ಯರ್ಥಿಗಳನ್ನು ಪ್ರಕಟಿಸಿದ ಹುದ್ದೆಗಳಿಗೆ ಅನುಗುಣವಾಗಿ ಸಂದರ್ಶನ ಮುಖಾಂತರ ಗಳಿಸಿರುವ ಅಂಕಗಳ ಆಧಾರದ ಮೇಲೆ ಈ ಹುದ್ದೆಗೆ ಆಯ್ಕೆಯನ್ನು ಮಾಡಲಾಗುತ್ತದೆ. ಇಲ್ಲಿ ಟಿಪ್ಪಣಿ ಏನಂತ ಕೊಟ್ಟಿದ್ದಾರೆ ಅಂದರೆ, ಸಂದರ್ಶನಕ್ಕೆ 10 ಅಂಕಗಳನ್ನು ಒಳಗೊಂಡಿರುತ್ತದೆ. ಈ ಹುದ್ದೆಗೆ ಅರ್ಜಿ ಸಲ್ಲಿಸಲು ವಯೋಮಿತಿ ಎಷ್ಟಿರಬೇಕಂದ್ರೆ ಕನಿಷ್ಠ 18 ವಯಸ್ಸು ಆಗಿರಬೇಕು. ಗರಿಷ್ಠ ವಯೋಮಿತಿ ಈ ಕೆಳಗಡೆ ಕೊಟ್ಟಿದ್ದಾರೆ ನೋಡಿ ಕೋಷ್ಟಕದಲ್ಲಿ.
ಸಾಮಾನ್ಯ ವರ್ಗದವರಿಗೆ 35 ವರ್ಷಗಳಾಗಿರಬೇಕು. ಇನ್ನು ಪ್ರವರ್ಗ 2A, 2B, 3A, 3Bಯಲ್ಲಿ 38 ವರ್ಷಗಳಾಗಿರಬೇಕು. ಇನ್ನು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1ರದವರಿಗೆ 40 ವರ್ಷಗಳಾಗಿರಬೇಕು. ಇಲ್ಲಿ ವಯೋಮಿತಿ ಸಡಿಲಿಕೆಯನ್ನು ಎಲ್ಲ ಕೊಟ್ಟಿದ್ದಾರೆ, ಸರಿಯಾಗಿ ಒಂದ್ಸಲ ನೋಡಿ. ಅಭ್ಯರ್ಥಿಗಳ ಶುಲ್ಕ ಸಲ್ಲಿಸುವ ವಿವರ ಅಂತ ಕೊಟ್ಟಿದ್ದಾರೆ. ಸಾಮಾನ್ಯ ಅಭ್ಯರ್ಥಿಗಳಿಗೆ 200 ರೂಪಾಯಿ ಇರುತ್ತೆ. ಇನ್ನು ಪ್ರವರ್ಗ 2A, 3B ಮತ್ತು 3A, 2Bಗೆ ಸೇರಿದ ಅಭ್ಯರ್ಥಿಗಳಿಗೆ ಕೇವಲ 100 ರೂಪಾಯಿ ಆಗಿರುತ್ತೆ. ಇನ್ನು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1 ಮತ್ತು ಅಂಗವಿಕಲ ಅಭ್ಯರ್ಥಿಗಳಿಗೆ ಯಾವುದೇ ರೀತಿಯ ಶುಲ್ಕ ಇರುವುದಿಲ್ಲ. ಇಲ್ಲಿ ಯಾವ ರೀತಿ ಅದನ್ನು ಶುಲ್ಕವನ್ನು ಪಾವತಿಸಬೇಕೆಂದರೆ ಇದು ಆನ್ಲೈನ್ ಮುಖಾಂತರವಿರುತ್ತೆ. ಅಧಿಕೃತ ವೆಬ್ಸೈಟ್ನಲ್ಲಿ ಹೋಗಿ ನೀವು ಆನ್ಲೈನ್ ಮುಖಾಂತರ ಹಣವನ್ನು ಪಾವತಿಸಬೇಕು. ಇಲ್ಲಿ ಸೂಚನೆಯನ್ನು ಕೊಟ್ಟಿದ್ದಾರೆ ನೋಡಿ. ಮೇಲಿನ ವಿಧಾನಗಳು ಹೊರತುಪಡಿಸಿ ಯಾವುದೇ DD, challan, postal order, money ಆರ್ಡರ್ಗಳನ್ನು ಸ್ವೀಕರಿಸಲಾಗುವುದಿಲ್ಲ ಅಂತ ಕೊಟ್ಟಿದ್ದಾರೆ. ಮತ್ತು ಯಾವುದೇ ರೀತಿಯ ಶುಲ್ಕವನ್ನು ಮರುಪಾವತಿಸುವುದಿಲ್ಲ ಅಂತ ಕೊಟ್ಟಿದ್ದಾರೆ. ಈ ಹುದ್ದೆಗೆ ಅರ್ಜಿ ಸಲ್ಲಿಸಲು ನಿಮ್ಮ ಮೊಬೈಲ್ ನಂಬರ್, ಇಮೇಲ್ ID ಮತ್ತು ಭಾವಚಿತ್ರ ಅಂದರೆ ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗುತ್ತೆ. ಹಾಗೆ ನಿಮ್ಮದೊಂದು ಸೈನ್ ಬೇಕಾಗುತ್ತೆ. ಮುಂದಿನ ವಿಡಿಯೋದಲ್ಲಿ ಯಾವ ರೀತಿ ಅರ್ಜಿಯನ್ನು ಸಲ್ಲಿಸಬೇಕೆಂಬುದು ಸಂಪೂರ್ಣವಾದ ಮಾಹಿತಿಯನ್ನು ನಾನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.